ಆಚಾರ್ಯ ಶಾಂತಿ ಸಾಗರ ಬಾಳ ಚಾರಿತ್ರವಂತರ, ಅಚ್ಯುತ ಸ್ವರ್ಗದಿಂದ ಇಳಿದು ಬಂದರ ಭೂಮಿಗೆ ಅವತಾರ. ಅಚ್ಯುತ ಸ್ವರ್ಗದಿಂದ ಇಳಿದು ಬಂದರ ಭೂಮಿಗೆ ಅವತಾರ. ಕೋಟ ಗ್ರಾಮದ ಶ್ರಾವಕ ಮನೆಯಲ್ಲಿ ಜನಿಸಿದ ಸುಕುಮಾರ. ತಂದೆ ಭೀಮಗೌಡ, ತಾಯಿ ಸತ್ಯವತಿ ಇತ್ತ ಅವರ ಹೆಸರ. ಅವರ ಉದರದಲ್ಲಿ ಜನಿಸಿ ಬಂದರು, ಅವರ ಉದರದಲ್ಲಿ ಜನಿಸಿ ಬಂದರು ಶಾಂತಿ ಸಾಗರ. ಇವತ್ತು ಚಾರಿತ್ರ ಚಕ್ರವರ್ತಿ ಪ್ರಥಮ ಆಚಾರ್ಯ ಶಾಂತಿಸಾಗರ ಮುನಿ ಮಹಾರಾಜರ ಒಂದು ನೂರ ಐವತ್ತೆರಡನೆಯ ಜನ್ಮ ಜಯಂತಿ ಇರುತ್ತದೆ. ಆ ಜನ್ಮ ಜಯಂತಿಯ ನಿಮಿತ್ತವಾಗಿ ನಾವೆಲ್ಲರೂ ಅವರಿಗೆ.